ಆಪರೇಷನ್ ಸಿಂಧೂರ್ ಕೆ ಆಪರೇಷನ್ ಸಿಂಧೂರ್ ಕೆ ಜೈ ಜವಾನ್ ಜೈ ಜವಾನ್ ಜೈ ಜವಾನ್ ಜೈ ಜವಾನ್. ರಕ್ತದ ಕಣ ಕಣ ಕುದಿಯುತ್ತಿದೆ, ರಕ್ತದ ಕಣ ಕಣ ಕುದಿಯುತ್ತಿದೆ, ರಕ್ತದ ಕಣ ಕಣ ಕುದಿಯುತ್ತಿದೆ. ಅಯ್ಯೋ, ಎಷ್ಟ್ ಸಾರಿ. ಹಲೋ,
ಮಾತಾಡ.
ಹಾ,
ಕೈ ಬಿಡು, ಕೈ ಬಿಡು.
ಇದರಿಂದ ಏನಿಲ್ರಿ, ಇವ್ರ ಯುವಕರು ಎಲ್ಲರೂ ರೊಚ್ಚಿಗೆದ್ದಾರು. ಅವ್ರ ರಕ್ತ ಎಷ್ಟು ಕುದಿಯಾತದ ಅನ್ನೋದನ್ನ ಇದ್ರ ಮೂಲಕ ತೋರ್ಸಾತೇವಿ. ರಕ್ತದಾನ ಮಾಡತ್ತೇವಿ ಫೋರ್ಟೀನ್ತ್ ಎಲ್ರು ರಕ್ತದಾನ ಮಾಡ್ರಿ, ನಮ್ ದೇಶಕ್ಕೆ ರಕ್ತ ಕೊಡ್ರಿ. ಅದು ಸ್ಲೋಗನ್ ಬರೀ ಹೇಳೋದಲ್ಲ, ಮಾಡಿ ತೋರಿಸ್ತೇವ ಅನ್ನಕ ಫಾರ್ ಎಕ್ಸಾಂಪಲ್ ಇದು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಆಪರೇಷನ್
ರಕ್ತದ ಕಣ ಕಣ ಕುದಿಯುತ್ತಿದೆ.
ಆಪರೇಷನ್ ಸಿಂಧೂರ್ ಕಿ, ಆಪರೇಷನ್ ಸಿಂಧೂರ್ ಕಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ. ಒಂದೇ ಒಂದೇ ಒಂದೇ. ಆಪರೇಷನ್ ಸಿಂಧೂರ್ಗೆ, ಆಪರೇಷನ್ ಸಿಂಧೂರ್, ಸಿಂಧೂರ್ಗೆ.
ಭಾರತ ಸರ್ಕಾರ ಹಾಗೂ ಭಾರತ ಸೈನ್ಯ ಏನಿವತ್ತು ಆಪರೇಷನ್ ಸಿಂಧೂರ್ ಮೂಲಕ ದೇಶದ ಘನತೆಯನ್ನ, ಗೌರವವನ್ನು ಎತ್ತಿಡಿತಾ ಇದೆ. ಇದರಲ್ಲಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಭಾಗಿಯಾಗಿದೆ. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಈ ದೇಶದ ಸೈನಿಕರನ್ನು ಅಭಿನಂದಿಸಲಿಕ್ಕೆ, ರಾಷ್ಟ್ರದ ಸರ್ಕಾರವನ್ನು ಅಭಿನಂದಿಸಲಿಕ್ಕೆ ಈ ನಮ್ಮ ಆಪರೇಷನ್ ಸಿಂಧೂರ್ ಯಾತ್ರಾವನ್ನು ಇಟ್ಕೊಂಡ್ಬಿಟ್ಟು ನಮ್ಮ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು, ಪ್ರಾಧ್ಯಾಪಕರು ಭಾಗವಹಿಸಿದ್ರು. ಇದರ ಅಂಗವಾಗಿ ನಮ್ಮ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ರಕ್ತದಾನ ಕಾರ್ಯಕ್ರಮವನ್ನು ಹದಿನಾಲ್ಕನೇ ತಾರೀಕು ಏರ್ಪಡಿಸಿದೆ. ನಮ್ಮೆಲ್ಲರ ರಕ್ತವನ್ನಾದ್ರೂ ಕೊಟ್ಟು ಭಾರತ ದೇಶವನ್ನು ಉಳಿಸ್ಕೊಳ್ತೇವೆ, ನಮ್ಮ ಯುವಕರೆಲ್ಲ ಸಿದ್ಧ ಇದ್ದಾರೆ ಅಂತಕ್ಕಂಥ ಮೆಸೇಜ್ ಇಲ್ಲಿದೆ. ಯಾವುದೇ ರೀತಿಯ ಕೊಡುಗೆ ಬಂದ್ರೆ ನಾವೆಲ್ಲ ನಿಂತ್ಕೊಂಡು ಉದಾರತೆಯಿಂದ ಕೊಡೋಣ. ನಮ್ಮ ದೇಶದ ಸೈನ್ಯ ಶಕ್ತಿಶಾಲಿ ಆಗ್ಲಿ, ಭಾರತ್ ಮಾತೆಗೆ ಜಯ ಆಗ್ಲಿ. ನಮ್ಮೆಲ್ಲರ ವಿದ್ಯಾರ್ಥಿಗಳು ಈ ಒಂದು ದೇಶದ ಕಾರ್ಯದಲ್ಲಿ ಭಾಗವಾಗಿರ್ತಕ್ಕಂಥದ್ದು ಅತ್ಯಂತ ಹರ್ಷದ ಸಂಗತಿ. ನನ್ನ ವಿಶ್ವವಿದ್ಯಾಲಯದ ಎಲ್ಲ ಅಧಿಕಾರಿಗಳಿಗೆ, ವಿದ್ಯಾರ್ಥಿಗಳಿಗೆ, ಅಧ್ಯಾಪಕ ಬಂಧುಗಳಿಗೆ ಹಾಗೂ ಆತ್ಮೀಯ ಮಾಧ್ಯಮ ಮಿತ್ರರಿಗೆ, ಪೊಲೀಸ್ ಇಲಾಖೆಗೆ ನಾನು ಅತ್ಯಂತ ಆತ್ಮೀಯವಾಗಿ ವಂದನೆಗಳು ಸಲ್ಲಿಸ್ತೇನೆ. ನಮಸ್ಕಾರ.
ಇದು ನಾವು ಜಿಲ್ಲಾ ಒಂದು ಸ್ಪೋರ್ಟ್ಸ್ ಗ್ರೌಂಡ್, ನೆಹರು ಗ್ರೌಂಡ್ ಇಂದ ಇಲ್ಲಿವರೆಗೆ ಮಾಡಿದ್ವಿ. ಇದ್ರ ಉದ್ದೇಶ ಬೇರೆ ಇತ್ತು, ಆದ್ರೆ ಸಾರ್ವಜನಿಕರು ಓಡಾಡಕ್ಕೆ ತೊಂದರೆ ಆಗಬಾರ್ದು, ಆದ್ರೆ ಜನರಲ್ಲಿ ಜಾಗೃತಿ ಮೂಡಬೇಕು. ಇವತ್ತು ಜನ ಏನ್ ತೊಂದರೆ ಪಡ್ತಾ ಇದ್ದಾರೆ ಜಮ್ಮು ಕಾಶ್ಮೀರದಲ್ಲಿ ಈ ಸ್ವತಂತ್ರಕ್ಕೋಸ್ಕರ, ಈ ನಮ್ಮ ನೆಲ ನಮ್ದು ಅಂತ, ಅದ್ರಲ್ಲಿ ನಾವು ಭಾಗಿಯಾಗಬೇಕು ಅಂತ ಉದ್ದೇಶ ಮಾಡಿದ್ದೇವೆ.
newsfirst, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.